ಇರ್ಬೇಕ್ರಿ, ಹೆಂಡತಿ ಮೇಲೆ ಜೀವ ಇರ್ಬೇಕು, ಹೆಂಡತಿ ಗಂಡನ ಮೇಲೆ ಜೀವ ಇರ್ಬೇಕು. ಬೆಲ್ಲ ಬೆಲ್ಲ ಇದ್ದಂಗೆ ಇರ್ಬೇಕು ಯವ್ವ. ಒಂದ್ ಊರಾಗ ಒಬ್ಬನಿಗೆ ಈಳುಗಣ್ಣು ಹೋತಿವಂತ್ರಿ ಗೌಡ್ರೆ. ಈಳುಗಣ್ಣು ಅಂದ್ರೆ ಗೊತ್ತಲ್ರಿ, ಇರುಳು ಗಣ್ಣು. ಇರುಳು ಅಂದ್ರೆ ಅವನಿಗೆ ಹಗಲತ್ ಅಷ್ಟೇ ಕಾಣ್ತೀವಿ, ರಾತ್ರಿ ಆಗೋಣ ಕಣ್ ಕಾಣ್ತಿದ್ದಿಲ್ಲ. ಈ ಮಗ ಯಾರಿಗೆ ಹೇಳಿದ್ದಿಲ್ಲ. ಹೊತ್ತು ಮುಣಗದ್ರೆ ಉಣಾವ, ಮಕ್ಕೊಂಬಿಡಾವ. ಲಗ್ನ ಮಾಡಿದರು, ಮಾಡ್ಕೊಂಡು ಹೆಂಡತಿಗೂ ಗೊತ್ತಿಲ್ಲ ಈಳುಗಣ್ಣು ಹೋತಾವ ಅಂತ ಹೇಳಿ. ಹೆಂಗ್ ಮೇಂಟೈನ್ ಮಾಡಿರ್ಬೇಕ್ರಿ ಅವ? ಕಣ್ಣೆಲ್ಲ ತೆರೆದಿದ್ದೇ ಇರ್ತೀವು, ಆದ್ರೆ ರಾತ್ರಿ ಕಣ್ಣು ಕಾಣ್ತಿದ್ದಿಲ್ಲ. ಒಂದಿನ ಏನಾಗ್ಯದ, ಊಟಕ್ಕೆ ಕೂತಾನ. ಊಟಕ್ಕೆ ಕೂತಾಗ ನೀವು ಭಾರಿ ಭಾಳ ಹುಷಾರ್, ನೀವು ಊಟ ಕೊಡ್ಕೋಂತೆ ಕೇಳ್ತೀರಿ, ರೀ ರೀ. ಒಂದ್ ಎರಡು ಮೂರು ಸಲ ರೀ ಅಂದ್ರೆ ಅದಕ್ಕೆ ಏನೋ ಅದ ಇವತ್ತಂತ ತಿಳ್ಕೊಬೇಕು. ಗಂಡ ಹೆಂಡತಿ ಚಂದ ಇರಬೇಕು. ಇಲ್ಲಿ ಹೆಂಡತಿಗೂ ಗೊತ್ತು ಮಾಡಿಲ್ಲ, ಊಟಕ್ಕೆ ಕೂತಾನ, ರೀ ಓ ಅಂದಿವ. ನನ್ನ ತವ್ರ ಮನೆಗೆ ತಾಯಿದ ನೆನಪಾಗ್ಯದ, ನಾ ತವ್ರ ಮನೆಗೆ ಹೋಗ್. ಹೊಸ್ದಾಗಿ ಲಗ್ನ ಆಗಿತ್ರಿ. ಹ್ಞೂ ಹ್ಞೂ ಅಂದಿವ. ಹ್ಞೂ ಅನ್ಬೇಕಿಲ್ರಿ, ಹ್ಞೂ ಹೋಬಾ ಅನ್ಬೇಕಿಲ್ರಿ. ಹ್ಞೂ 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 ಹ್ಞೂ. ಮತ್ತೆ ಕೇಳ್ದಳು, ರೀ ನಾ ಹೋಗ್ಬಿಟ್ಟೆ. ಏ ಇಲ್ಲ. ಮತ್ ಮರ್ದಿವ್ಸ ಊಟಕ್ಕೆ ಕುಡ್ಕೋತೆ ಕೇಳ್ದಳು. ಹ್ಞೂ ಹ್ಞೂ ಅಂದ. ಸೊಟ್ಟ ಬಂತ್ರಕಿ ಹೆಣ್ಮಗಳಿಗೆ. ಅಲ್ಲ, ನನಗರೆ ಹೋಗ್ಬೇಡ ಅಂತಿ, ನೀಯರೇ ಹೋಗಿ ಬಾ, ಇಲ್ಲೇ ಕಪನೂರ ಸನಿ ಅದ, ಹೋಗಿ ಬಾ. ಆಯ್ತು, ನಾ ಹೋಗಿ ಬರ್ತೀನಿ ಅಂತಿದ್ದು. ತಯಾರವಾಗ ಹೋದ. ಆ ಊರಿಗೆ ಹೋಗತನ ಮಧ್ಯಾಹ್ನ ಆಯ್ತ್ರಿ. ಇವನಿಗೆ ಹೊತ್ತು ಮಣಗಣ ಕಣ್ ಕಾಣಲ್ಲ, ಜಲ್ದಿ ಬರ್ಬೇಕು ಇವ, ಮನಿ ಸೇರ್ಬೇಕು. ಹೋದ, ಮಧ್ಯಾಹ್ನ ಆಯ್ತು. ಹಳ್ಯಾ ಬಂದಾನಂತೇಳಿ ಅತ್ತಿ ಇಟ್ಟು ಹಿಗ್ಗ ಹೀರಿಕೆ ಆದೋಡ್ರಿ. ಅಬಾ ಬಾ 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 ಬಾ, ಹೊಸ್ದಾಗಿ ಮಾಡ್ತಾರ ಹಂಗ. ಹಾಕ್ಮಣಿ, ನೂಕ್ಮಣಿ, ಸಾಕ್ಮಣಿ. ಎಸ್ ಮಣಿ ಇರ್ತಾವ್ರಿ? ಮೂರ್ ಮಣಿ. ಹೊಸ್ದಾಗಿದ್ದಾಗ ಏ ಮಣಿ ಹಾಕ್, ಮಣಿ ಹಾಕ್, ಮಣಿ ಹಾಕ್ ಅಂತಾರತ್ತ. ಒಂದ್ ಜರಾನೆ ಒಂದ್ ಥೋಡೆ ದಿವ್ಸ ಹೋಗ್ಬೇಕು.
ಅಲ್ಲಿದೆ ನೂಕ್ತಾರತ್ ಮಣಿ. ಐ ತಗೋರಿ ಮಣಿ, ಹಾಕ್ ಮಣಿ ನೂಕ್ ಮಣಿ ಇಷ್ಟೇ ಇದ್ದಾಗೆ ಹೋಗ್ಬೇಕ್ರಿ. ಐ ಹಳೇನ್ ಬಾ ಹಳೆ ಹಳೆ ಅನ್ನತ್ತು, ಅದಕ್ಕೆ ಯಾಕೆ ಮಣಿ ಅದಕ್ಕೆ ಬೇಕಾಗ್ತದ ಸುಮ್ ಕೂಡ ಅಂದಾಗ ಸಾಕ್ ಮಣಿ, ಹಾಕ್ ಮಣಿ, ನೂಕ್ ಮಣಿ, ಸಾಕ್ ಮಣಿ ಇರ್ಲಿ. ಇಲ್ಲಿ ಅತ್ತಿ ಹಳೆ ಬಂದಾನ, ಹಳೆಯ ಮನಿ ತೊಳೆಯ ಹೊಡಿ ಗೆಳೆಯ. ಅವ ಹೆಗ್ಗಣ ಇದ್ದಂಗ ಹಂಗೆ ಕೆದರ್ತಾನ ಹಳೆ. ಮಗ ಎಲ್ಲ ಎಲ್ಲ ಒಯ್ದು ಕೊಟ್ಟಿರ್ತಾನ್ರಿ. ಎಂದಿಗರೊಮ್ಮ ಹಳೆಯ ಬಾಳೆಹಣ್ಣ ಅದು ಇದು ಒಯ್ದ್ನಂದ್ರ ಊರಿಗೆ ಹೇಳ್ತಾಳ ನಮ್ಮ ಬಹಾದ್ದೂರ್ ನನ್ನ ಹಳೆ. ಒಂದು ಮುದುಕಿ ಮ್ಯಾಲ ಕೂತಿತ್ತತ್, ಕುಂಬಿ ಮ್ಯಾಲ ಕೂತು ಹುಲ್ಲ ಆಗಿತ್ತು, ಹುಲ್ಲು ಕೆತ್ತಲಗತ್ತದ. ಇವ ಮೀಸಿ ಬಿಟ್ಕೊಂಡು ಕಡಕ್ ಅಂಗಿ ಹಾಕೊಂಡು ಹೊಂಟಿದ್ನಂತ. ಐ ನನ್ನ ಹಳೆ ಬಂದಂತ ಮ್ಯಾಲಿಂದ ಹಾರಿತತ್ ಮುದುಕಿ. ಹಳೆ ದೇವ್ರು ಹಳೆ ಬಂದಾನಂತೇಳಿ ಹೂರಣಕ್ಕಿಟ್ಟೋಡ್ರಿ. ಹೂರಣ ಜಲ್ದಿ ಆತದ, ಬ್ಯಾಳಿ ಕುದಿಬೇಕು. ಹೂರಣ ಆಯ್ತು, ಹೂರಣ ಅರ್ದಳು. ಆಮೇಲೆ ಹೋಳಿಗೆ ಮಾಡ್ಬೇಕಂತೇಳಿ ತಯಾರು ಮಾಡಿದಳು. ಇವನಿಗೆ ರೂಮ್ ಕೊಟ್ಟಿದ್ದಳು. ರೂಮ್ನ್ಯಾಗ ಕೂತ ಟೈಮ್ ಆಯ್ತು 2, ನಾ ಜಲ್ದಿ ಹೋಗ್ಬೇಕು ನಮ್ಮೂರಿಗೆ. ಅತ್ತಿಯವರೇ ನನಗೆ ಹಸಿವಾಗ್ಯದ್ರಿ. ಆಯ್ತ್ರಿ ಆಯ್ತ್ರಿ ಮಾಡ್ತೀನಿ. ಹೋಳಿಗೆ ಎಲ್ಲ ಮಾಡಿದಳು. 3 ಆಯ್ತು. ಐ ಹಾಲರೇ ಇಸ್ಕೊಂಬರ್ಬೇಕಂತೇಳಿ ಬಾಜು ಮನೆಗೆ ಹೋಗಿ ಹಾಲು ತರ್ಲಿಕ್ಕೆ ಹೋದಳು. ಹೋದಕ್ಕೆ ಒಂದು ತಾಸು ಬರಲೇ ಇಲ್ಲ. ಆ ಕಡೆ ಹೆಣ್ಮಕ್ಳು ಮಾತು ಹಚ್ಕೊಂಡು ಕೂತ್ರನ ಅಲ್ಲೇ ಕೂಡ್ತಾರ. ಇವ ಅಂದ, ಯಾಕೋ ಹೈರಾಣಕ್ಕೆ ಬೀಳಂಗ್ ಕಾಣ್ತೀನ. ಹೋಗಿ ಹಾಲು ತಗೊಂಡು ಬಂದಳು. ಅತ್ತಿಯವರೇ ಹಸಿವಾಗ್ಯದ್ರಿ. ಐ ತುಪ್ಪ ಕಾಸ್ಬೇಕು ತಡ್ರಿ ಅಂತೇಳಿ ತುಪ್ಪ ಕಾಸದಳು. ಬರೇ ಹೋಳಿಗೆ ತುಪ್ಪ ಹಾಲು ಹಾಕಿದ್ರೆ ಹೆಂಗ? ಕುರುಡಿಗಿ ಶಾಂಡಗಿ ಹಪ್ಪಳ. ಇವ ಅಂದ, ಜರ ಹಪ್ಪಳ ಸ್ಯಾಂಡಗಿ ಮಾಡ್ತೀನಿ ತಡ್ರಿ ಅಂದಳು. 4 ಆಯ್ತು ಟೈಮ. ಇವ ಹಿಂಗ್ ಕಟ್ಟಿ ಇತ್ರಿ, ಹಿಂಗ ಹೆಂಗ್ ಕಂಬ ಅವಲ್ರಿ, ಹಿಂಗ್ ಕಟ್ಟಿ ಇತ್ತು. ಆ ಕಡೆ ಒಂದು ರೂಮ್, ಈ ಕಡೆ ಒಂದು ರೂಮ್ ಇತ್ತು. ಇಲ್ಲಿಂದ ಇಲ್ಲೇ ಊಟಕ್ಕೆ ಕೂಡೋದು, ಇಲ್ಲಿಂದ ಹೆಜ್ಜೆ ಸಾತವತ್ ಎಣಸದಿವ. ಆ 1 ಆ 2 18 ಹೆಜ್ಜಿ ರೂಮ್ನ್ಯಾಗ. ಅತ್ತಿಯವ್ರೇ ಏನ್ ಹೇಳ್ರಿ, ಇವತ್ತು ನಂದು ಮುಕ್ಕಾಮ್ ಇಲ್ಲೇ. ಯಾಕಂದ್ರ ನಡಬರ್ಕ್ ಹೋದ ಕಣ್ ಕಾಣಲಿಲ್ಲ, ಎಲ್ಲರ ಬಿದ್ದ ಅಂದ್ರೆ ಕಣ್ ಕಾಣಲ್ಲತ್ ಗೊತ್ತಾತ ಮಂದಿಗೆ. ಮುಂಜಾನೆ ಎದ್ರಪ್ಲೆ ಹೋಗ್ಬೇಕಂತ ಹೇಳಿ. ಏ ಭಾಳ ಚಲೋ ಆಯ್ತ್ರಿ, ಹಳೆ ದೇವ್ರು ನಮ್ಮ ಮನ್ಯಾಗ ಇರ್ತಾರಂದ್ರೆ ಅದಕ್ಕಿಂತ ಭಾಗ್ಯ ಯಾವ್ದದ? ಆಯ್ತ್ರಿ ಅಂತ ಹೇಳಿ 5 ಆಯ್ತ್ರಿ ಟೈಮ್.
ಹುರುಡಿಗಿ ಸ್ಯಾಂಡಗಿ ಹಪ್ಪಳ ಎಲ್ಲ ತಂದು ತಾಟ್ ತಂದು ಇಟ್ಟಳು. 5:30 ಆಯ್ತು. ಒಂದ್ ತುತ್ತು ತಗೊಂಡ, ಹಿಂಗ ಒಂದ್ ತುತ್ತು ತಗೊಂಡು ಎರಡು ತುತ್ತು ತಗೊಂಡು ಮೂರನೇ ತುತ್ತಿಗೆ ಕಣ್ಣ ಕತ್ತಲು ಬರ್ಲಕತ್ರಿ. ಹೊತ್ತು ಮುಳುಗಿ ಕಾಣಂಗಿಲ್ಲ ಅವನಿಗೆ, ಇಳಗಣ್ಣು ಹೋತಾವ. ಅತ್ತಿಗೆ ಹೇಳಿದ್ರೆ ನಾ ಸೋತಂಗ ಆತದ, ಕುಡ್ಡುಗ ನಾವು ಕೊಟ್ಟೇವಲ್ಲ ಮಗಳಿಗೆ ಅಂತಾಳ ಅಂತ ಹೇಳಿ ಹೇಳಿಲ್ಲ ಮಗ. ಮೂರ್ ತುತ್ತು ತಗೊಂಡಾನ, ಕಣ್ ಕತ್ಲೆ ಆಯ್ತು. ಅಂದಾಜ್ ಮ್ಯಾಲ ಉಳ್ಳಕತ್ತ, ಅಂದಾಜ್ ಮೇಲೆ ಕಣ್ಣೆಲ್ಲ ತೆರೆದಿವ್ ತೆರೆದಂಗೆ ಅಂದಾಜ್ ಮ್ಯಾಲ ಊಟ ಮಾಡಕತ್ತ. ಹಿಂಗ್ ಕಂಬ ಇದ್ದು ನೋಡ್ರಿ, ಆ ಕಂಬಕ್ಕೊಂದು ಎಮ್ಮಿ ಕರ ಕಟ್ಟಿದ್ರಿ, ಅದ್ರ ಹಗ್ಗ ಹರಿ ಬಿಟ್ಟಿದ್ರಿ ಇಷ್ಟು ದೊಡ್ಡದು. ಆ ಎಮ್ಮಿ ಕರ ಏನ್ ಮಾಡ್ಯದ್ರಿ, ಹಿಂಗ್ ಬಂದು ತಾಟ್ನ್ಯಾಗ ಬಾಯಿ ಹಾಕ್ಯದ. ಇದು ಹಂಗೆ ಕೂತದ, ಕಣ್ಣೇ ಕಾಣಲ್ಲ. ಬಾಯಿ ಹಾಕ್ಯದ, ಹತ್ತಿ ನೋಡ್ದಳು, ಯವ್ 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 ಅಂತ ಹೇಳಿ ಆ ಎಮ್ಮಿ ಕರಿಗೆ ಹೊಡೆದಳು. ಎಮ್ಮಿ ಕರ ಬಾಯಿ ಹಾಕ್ಯದ, ಹಂಗೆ ಕೂತಿರಲ್ರಿ ಹಳೆ ದೇವ್ರೆ. ಅವಾಗಾರ ಹೇಳ್ಬೇಕಲ್ರಿ ನಂಗೆ ಕಣ್ ಕಾಣಲತ್ತ. ಇವ ಏನಂತಾನ, ಪಶು ಪ್ರಾಣಿ ಪಕ್ಷಿಗಳು ನಾವು ಊಟ ಮಾಡುವಾಗ ಬಾಯಿ ಹಾಕಿದ್ರೆ ನಾವು ಹೊಡೆಯಂಗಿಲ್ಲ. ಭಾಳ ದೊಡ್ಡ ಮನ್ತನ ಇವ್ರದು. ಮಗ ಕುಡ್ಡಿದ್ದಿದ್ದು ಗೊತ್ತಿಲ್ಲ. ಪಶು ಪ್ರಾಣಿ ಪಕ್ಷಿಗಳು ಯಾವ ಬಂದು ನಮ್ಮ ಬಾಯಿ ಹಾಕಿದ್ರು ನಾವು ಹೊಡೆಯಂಗಿಲ್ಲ. ಯವ್ವ ಎಂತ ಮನ್ತನ ಕೊಟ್ಟಿನ ನಮ್ಮ ಮಗಳಿಗೆ ಅಂತದ್ದು ಇದು ಅತ್ತಿ. ಆ ತಾಟ್ ತೆಗೆದಳು. ಆ ತಾಟ್ ತೆಗೆದು ಮತ್ತೊಂದು ತಾಟ್ ತಂದು ಹೋಳಿಗೆ ಹಾಲ ನೀಡ್ಕೊಂಡು ಬಂದು ಕೊಟ್ಟಳು. ಮತ್ತೆ ಉಳಕತ್ರಿದು ತುಪ್ಪ ಹಾಕೋದು ಮರ್ತಿದ್ದಳು. ಅತ್ತಿ ಏನ್ ಮಾಡಿದಳು, ಐ ತುಪ್ಪ ಹಾಕದೆ ಮರ್ತಲ್ಲ ಅಂತೇಳಿ ಒಳಗೆ ಹೋಗಿ ತುಪ್ಪ ತಗೊಂಡು ಬಂದು ಹಿಂಗ್ ತುಪ್ಪ ಹಾಕಲಕತ್ತಾಳ ಬಾಗಿ. ಅದು ಅವಾಜ್ ಬರ್ತದ ನೋಡ್ರಿ, ಪುಳ್ಳು ಉಳ್ಳು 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 ಬರ್ತದಿಲ್ರಿ ಅವಾಜ್. ಹಿಂಗ ಹಾಲಾಗ ಹಾಕ್ಲಕತ್ತಾಳ. ಇವ ಅಂದ, ಮತ್ತ ಬತ್ತಿದು ಎಮ್ಮಿ ಕರ ಅಂತಿದು. ಅವಾಜ್ ಮಾಡೋಣ ಇದು ಎಮ್ಮಿ ಕರನೇ ಅದ ಅಂತ ತಿಳ್ಕೋತ್ರಿ ಇದು. ಮತ್ತ ಇದು ಬಾಯಿ ಹಾಕ್ಯದ, ಹೀಗೆ ಹತ್ತಿಲ್ಲ ಬಿಡ್ಬೇಕು ಏಟಿದಕ್ಕಂದು. ಹಿಂಗ ತೋಳ ಏರ್ಸದ, ಅದು ಬಾಗಿ ನೀಡ್ಲಕತ್ತಾಳ್ರಿ ತುಪ್ಪ ಹತ್ತಿ. ಕಪಾಳ ಗಡ್ಡಿ ಮೇಲೆ ಒಂದು ಹಿಂಗ್ ಕೊಟ್ಟ, ಕಟ್ಟಿ ಮೇಲಿನ ತೆಳಗ್ ಬಿದ್ದಳ್ರಿ ಹತ್ತಿ ದೆಪ್ಪ ಅಂತೇಳಿ. ಯವ್ವ ಹ್ಯಾಂಗ್ ಮಾಡ್ಲಿ ಅಂದಳು. ಅವ ಅಂದ, ಇದು ಎಮ್ಮಿ ಕರ ಅಲ್ಲ, ಇದು ನನ್ನ ಅತ್ತಿ ಅದ.
ಅಕ್ಕಿ ಅಂತ ತಿಳ್ಕೊಂಡ್ರ ಅತ್ತಿ ಎಮ್ಮಿ ಕರಿಗೆ ಹೊಡೆದಿದ್ದಕ್ಕೆ ಸಿಟ್ಟು ಬಂದು ಹೊಡೆದಾಳ ಅಂತದು ಅತ್ತಿ. ಎಮ್ಮಿ ಕರಿಗೆ ನಾ ಹೊಡೆದೀನಿ, ಎಮ್ಮಿ ಕರಿಗೆ ಯಾಕೆ ಹೊಡೆದಿರತ್ತ ನನಗೆ ಹೊಡೆದಿರ್ಬೇಕು ನಮ್ಮ ಹಳೆ ದೇವ್ರು ಅಂತಾಳಕಿ. ಹಂಗ ಹಿಂಗ್ ಮಾಡಿ ಊಟ ಮುಗಿಸಿ 18 ಹೆಜ್ಜೆ ಎಣಸಿದ್ ನೋಡ್ರಿ. ಆ ಒಂದು ಆ ಎರಡು ಎಣಸ್ಗೋತ ರೂಮಿಗೆ ಹೋಗಿ ಮಕ್ಕೊಂಡ, ಪಲಂಗ್ ಮೇಲೆ ಹೋಗಿ ಮಕ್ಕೊಂಡ. ರಾತ್ರಿಗೆ ಟಿಮ್ ಟಿಮ್ ಬಂದು ರೀ, ರಾತ್ರಿ ಟಿಮ್ ಟಿಮ್ ಬಂದು ಹೆಂಗ್ ಹೋಗ್ಬೇಕು, ಹೆಂಗ್ ಮಾಡ್ಬೇಕಂತೇಳಿ ವಿಚಾರ ಮಾಡಿ ಏನ್ ಮಾಡ್ದ, ಹೊಚ್ಚಗೋಲ್ ಕೊಟ್ಟಿದ್ರು ನೋಡ್ರಿ, ಬೆಡ್ಶೀಟ ಆ ದಂಡಿಗೆ ಒಂದು ಕಟ್ಟದ, ಎಲ್ಲಿ ಪಲಂಕ ಅದು ಹಿಡ್ಕೊಂಡು ಬಂದ. ಬಂದ ಅಂಗಳಕ್ಕೆ ಬಂದ, ಟಿಮ್ ಟಿಮ್ ಗೊತ್ತಾಗ್ಯದಿಲ್ರಿ ನಿಮಗೆ? ಏನ್ ಬಿಚ್ಚೆ ಹೇಳೆ? ಬೇಡಲ್ಲ. ಟಿಮ್ ಟಿಮ್ ಮಾಡ್ಕೋತ ನಿಂತ. ಅದು ಎಮ್ಮಿ ಕರಿಗೆ ಅರ್ಬಿ ತಿನ್ನೋ ಚಟ ಐತ್ರಿ. ಅದು ಎಮ್ಮಿ ಕರ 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 ತರ ತಿಂದು ಯಾಡ್ ಮಾಡ್ತ್ರಿ ಅದು. ಅವ ಅಂದ, ಇದು ನನ್ನ ಜೀವನೇ ತೋತದ ಇದು ಎಮ್ಮಿ ಕರ ಅಂತ. ಕುಡ್ಡ ಅರ್ಧ ಕುಡ್ಡ ಹಗಲತ್ ಕಾಣ್ತಾವ, ರಾತ್ರಿ ಕಾಣ. ಅಂದಾಜ್ ಮ್ಯಾಲ ಬಿಟ್ರಿ ತಳ ಸಿಡಿ ಏರ್ದ, ಬಲಕ್ ಹೋಗ್ಬೇಕಿಲ್ರಿ, ಎಡಕ್ ಬಿಟ್ಟು ತಳ. ಬ್ಯಾಸಿ ದಿನ ಇತ್ತು, ಅತ್ತಿ ಬಾಗಲ್ ಕುಲ್ಲ ಇಟ್ಕೊಂಡೆ ಮಕ್ಕೊಂಡಿತ್ತು. ಅತ್ತಿ ರೂಮಿಗೆ ಹೋದಿವ, ಈ ಕಡೆ ಬಲಕ್ಕು ಈ ಕಡೆ ಹೋಗ್ಬೇಕು, ಈ ಕಡೆ ಬಿಟ್ಟು ತಳ. ಅತ್ತಿ ರೂಮಿಗೆ ಹೋದ, ಅವಳ ಹೋಗಿ ಹಿಂಗ್ ಪಲಂಗ್ ಹಿಡ್ದ, ಬಂದ್ ನನ್ನ ರೂಮಿಗೆ ಅಂದಿವ. ಹಾರಿ ಪಲಂಗ್ ಮೇಲೆ ಕುಂದ್ರಬೇಕಂತ ಕುಂತ, ಅತ್ತಿ ಕಾಲ್ ಕರ್ಕಂದುರಿ. ಯವ್ವ ಸತ್ತೆ ಯವ್ವ ಅಂದಳು. ಇವ ಅಂದ, ಯವ್ವ ಮಾತುಗಾತೈತೆ, ಅತ್ತಿ ರೂಮಿಗೆ ಬಂದೀನಿ. ಅತ್ತಿಯವರೇ, ಊಟ ಮಾಡುವಾಗ ನಿಮ್ಗೆ ಹೊಡೆದೀನಿ, ಅದಕ್ಕೆ ತಪ್ಪಾಗೈತೆ, ನಿಮ್ ಕಾಲ್ ಬೀಳಕ್ ಬಂದೀನ್ರಿ ಅಂತ ನಿಮ್ಮ ಅವಾಗಾರ ಹೇಳ್ಬೇಕಲ್ರಿ. ಕಣ್ಣು ಮುಚ್ಚಾನ ಒತ್ತಿಗೆ, ನೀವು ಕಣ್ಣು ಯಾಕೆ ಮುಚ್ಚಿರಿ? ನಾವು ಸೂರ್ಯ ಉದಯ ಆಗತನ ನಾವು ಯಾರ ಮುಖನೂ ನೋಡಲ್ಲ, ಕಣ್ಣು ಮುಚ್ತೇವ್. ಆಕಿ ಹಿಂಗೆ ಇದ್ದಿರ್ಬೇಕಂತ ತಿಳ್ಕೊತ್ರಿ. ಅದು ಯಾಕೆ ಹೇಳ್ತೀನಿ ಅಂದ್ರೆ, ನಾವು ನಮ್ದು ವೀಕ್ನೆಸ್ ಯಾರಿಗೆ ಹೇಳ್ಕೊಡಂಗಿಲ್ಲ. ವೀಕ್ನೆಸ್ ಡಾಕ್ಟರ್ ಮುಂದೆ ಸುಳ್ಳು ಹೇಳಬಾರ್ದು, ಗುರುಗಳ ಮುಂದೆ ಸುಳ್ಳು ಹೇಳಬಾರ್ದು.